ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ಪ್ರತಿಯೊಬ್ಬ ಮನುಷ್ಯನಿಗೂ ಗ್ರಹಚಾರ ಅಂತಕ್ಕಂಥದ್ದಿದೆ. ಈ ಗ್ರಹಚಾರಕ್ಕೆ ಅನುಗುಣವಾಗಿ ಅವರವರ ಜೀವನಗಳು ಅಂತಕ್ಕಂಥದ್ದು ನಡೆಯುತ್ತೆ. ಅದಕ್ಕೆ ಹೇಳುವುದು, ನಮ್ಮ ಭವಿಷ್ಯದ ಉತ್ತರದಲ್ಲಿ ಪ್ರತಿ ಬಾರಿ ಕೂಡ ನಾನು ಹೇಳ್ತಾ ಇರ್ತೇನೆ, ಗ್ರಹಚಾರ ಯಾರ ತಾತನ ಮನೆಯ ಗಂಟಲ್ಲ. ಗ್ರಹಚಾರ ಹೇಳ್ದಾಗೆ ನಾವು ಕೇಳಬೇಕು. ಗ್ರಹಚಾರದಲ್ಲಿ ಒಳ್ಳೆಯ ಫಲಗಳು ಬಂದಾಗ ಸುಖ ಸಂತೋಷ ಅಂತಕ್ಕಂಥದ್ದು ಅಧಿಕವಾಗತ್ತೆ ಮನುಷ್ಯನಿಗೆ. ಅದೇ ಗ್ರಹಚಾರದಲ್ಲಿ ಅಶುಭ ಫಲಗಳು ಅಂತಕ್ಕಂಥದ್ದು ಬಂದಾಗ ಕಷ್ಟಗಳು, ಕಾರ್ಪಣ್ಯಗಳು, ನೋವುಗಳು, ದುಃಖಗಳು ಇವೆಲ್ಲವೂ ಕೂಡ ಅಧಿಕವಾಗತ್ತೆ. ಆಗ ಮನಸ್ಸಿಗೆ ಸಂಕಟಗಳನ್ನ ಮಾಡ್ಕೋತೀರ. ಅದಕ್ಕೆ ಹೇಳುವುದು, ಗ್ರಹಚಾರ ಅಂತಕ್ಕಂಥದ್ದಿದೆಯಲ್ಲ, ಆ ಭಗವದಾಜ್ಞೆಯ ಅವನ ಆಜ್ಞೆಯಂತೆ ಗ್ರಹಚಾರ ಅಂತಕ್ಕಂಥದ್ದು ನಡೆಯುತ್ತೆ. ಆ ಗ್ರಹಚಾರಕ್ಕೆ ಅನುಗುಣವಾಗಿ ನಮ್ಮ ನಿಮ್ಮೆಲ್ಲರ ಜೀವನ ಅಂತಕ್ಕಂಥದ್ದು ನಡೆಯುತ್ತೆ. ಇದು ಸತ್ಯವಾಗಿರ್ತಕ್ಕಂಥ ಒಂದು ಮಾತು. ಹಾಗೆ ಈ ಜುಲೈ ತಿಂಗಳಲ್ಲಿ ದ್ವಾದಶ ರಾಶಿ, ಹನ್ನೆರಡು ರಾಶಿಗಳ ಫಲಾಫಲಗಳನ್ನ ನಾವು ನೋಡೋಣ. ಇನ್ನು ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ, ಆದರೆ ಏಕಾದಶ ಸ್ಥಾನದಲ್ಲಿ ಗುರು ಇದ್ದಾನೆ. ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿದೆ. ಆದರೆ ಜನ್ಮದಲ್ಲೇ ಕೇತು ಅಂತಕ್ಕಂಥವರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಯಲ್ಲಿರ್ತಕ್ಕಂಥವರೇ ನಿಮಗೆ ತೊಂದರೆಯನ್ನ ಕೊಡ್ತಾರೆ, ಎಚ್ಚರಿಕೆಯನ್ನ ವಹಿಸಿ. ನೀವು ಯಾರನ್ನ ನಂಬಿರ್ತೀರೋ ಅವರೇ ನಿಮಗೆ ನಂಬಿಕೆ ದ್ರೋಹವನ್ನ ಮಾಡ್ತಕ್ಕಂಥದ್ದು. ಅವರು ಮಾಡ್ತಕ್ಕಂಥ ತಪ್ಪಿಗೆ ನಿಮ್ಮನ್ನ ಅಪರಾಧಿಗಳನ್ನಾಗಿ ಮಾಡ್ಲಿಕ್ಕೆ ಮುಂದಾಗ್ಬಿಡ್ತಾರೆ. ಎಚ್ಚರಿಕೆಯನ್ನ ವಹಿಸಿ. ಯಾರ ಮೇಲೂ ಕೂಡ ಭರವಸೆಯನ್ನ ಇಡಬೇಡಿ. ನಿಮ್ಮ ಬುದ್ಧಿಯನ್ನ ನಿಮ್ಮ ಕೈಯಲ್ಲಿ ಇಟ್ಟುಕೊಂಡು ಈ ಮಾಸವನ್ನ ಕಳೀತಕ್ಕಂತ ಕೆಲಸವನ್ನ ಮಾಡಿ. ಆಗ ಬುದ್ಧಿವಂತಿಕೆಯಿಂದ ಮಾಸವನ್ನ ಕಳೆದಾಗ ಬರ್ತಕ್ಕಂಥ ಗ್ರಹಚಾರ ದೋಷ ಅಂತಕ್ಕಂಥದ್ದು ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಆದರೆ ಗ್ರಹಚಾರ ಅಂತಕ್ಕಂಥದ್ದು ಯಾರನ್ನೂ ಕೂಡ ಬಿಡಲ್ಲ. ನೀವೆಷ್ಟೇ ಮಾಡಿದ್ರೂ ಸಹಿತ ಕಿಂಚಿತ್ತಾದರೂ ಅದರ ಫಲವನ್ನ ನೀವು ಅನುಭವಿಸಲೇಬೇಕಾಗತ್ತೆ. ಎಚ್ಚರಿಕೆಯನ್ನ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿ.
ಜೊತೆಗೆ ಈ ಸಿಂಹರಾಶಿಯವರಿಗೆ ಏಳನೇ ಮನೆ ಅಷ್ಟಮ ಸ್ಥಾನದಲ್ಲಿ ಶನಿ, ಎಂಟನೇ ಮನೆ ಶನಿ ಅಂತಕ್ಕಂಥದ್ದನ್ನ ನಾವೇನು ಹೇಳ್ತಾ ಇದ್ದೀವೋ, ಈ ಅಷ್ಟಮ ಶನಿ ಕಾಟ, ಸೇವಕರಿಂದ ತೊಂದರೆ, ಮೇಲಾಧಿಕಾರಿಗಳಿಂದ ತೊಂದರೆ, ಶತ್ರುಬಾಧೆ, ಶತ್ರುಗಳು ಮಾಡ್ತಕ್ಕಂಥ ಷಡ್ಯಂತ್ರಕ್ಕೆ ಬೀಳ್ತಕ್ಕಂಥದ್ದು, ಬಹಳಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೀರಾ, ಆದ್ರೂ ಕೂಡ ಯಾವುದೂ ಕೂಡ ನೆರವೇರಲ್ಲ, ಬರೀ ವಿಘ್ನಗಳು ಅಂತಕ್ಕಂಥದ್ದಾಗತ್ತೆ. ಹಾಗಾದ್ರೆ ಈ ಜುಲೈ ಮಾಸ ಏನೂ ಇಲ್ವಾ ಗುರುಗಳೇ? ಖಂಡಿತವಾಗಿ ನಿಮಗೆ ಉಣ್ಣೋಕೆ ತಿನ್ನೋಕೆ ನೆಮ್ಮದಿಗೆ ಯಾವುದೇ ರೀತಿಯ ಭಂಗ ಇಲ್ಲ. ಆದರೆ ಇಲ್ದೇ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ಅಂತಕ್ಕಂಥದ್ದು ಮೈ ಮೇಲೆ ಬರುತ್ತೆ. ಆ ಮೈ ಮೇಲೆ ಬರ್ತಕ್ಕಂಥದ್ದನ್ನ ಬುದ್ಧಿವಂತಿಕೆಯಿಂದ ನೀವು ಪರಿಹಾರವನ್ನ ಮಾಡ್ಕೋಬೇಕು ಅಂತ ಅಂದ್ರೆ ಪ್ರತಿನಿತ್ಯ ಸುಂದರಕಾಂಡ ಒಂದು ಗ್ರಂಥವನ್ನ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಿ, ಪ್ರತಿನಿತ್ಯ ಒಂದು ಅಧ್ಯಾಯವನ್ನ ಪಾರಾಯಣವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ, ಕಣ್ಮುಚ್ಚಿ ಭಕ್ತಿಯಿಂದ ಆಂಜನೇಯ ಗಾಯತ್ರಿ ಮಂತ್ರವನ್ನ, ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತಿ ಮಂತ್ರವನ್ನ ಪ್ರತಿನಿತ್ಯ ಕನಿಷ್ಠ ಪಕ್ಷ ನೂರ ಎಂಟು ಬಾರಿಯಾದರೂ ನೀವು ಜಪವನ್ನ ಮಾಡಿದ್ದೇ ಆದರೆ ನಿಮಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಶತಸಿದ್ಧ.